ಎಲ್ಲರಿಗೂ ನಮಸ್ಕಾರ. ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆಮಾನವ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆ ಮಾನವ, ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆ ಮಾನವ, ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ, ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ, ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ. ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆ ಮಾನವ, ಬೇಕು ಬೇಕೆನ್ನುವುದು ನಿನ್ನ ಹುಟ್ಟುಗುಣವೋ ಎಲೆ ಮಾನವ, ಬೇಕು ಬೇಕೆನ್ನುವುದು ನಿನ್ನ ಹುಟ್ಟುಗುಣವೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಹುಟ್ಟುಗುಣಕ್ಕೆ ಬಿದ್ದರು ಎದ್ದು ಬಂದವರು ಯಾರಿಲ್ಲವೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಹುಟ್ಟುಗುಣಕ್ಕೆ ಬಿದ್ದವರು ಎದ್ದು ಬಂದವರು ಯಾರಿಲ್ಲವೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಬೆಂಕಿಯೊಳಗೆ ಬಿದ್ದು ನೀನು ಸುಟ್ಟು ಹೋಗದಿರೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಬೆಂಕಿಯೊಳಗೆ ಬಿದ್ದು ನೀನು ಸುಟ್ಟು ಹೋಗದಿರೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಕಂದರದೊಳು ಬಿದ್ದರೆ 6 ದಿನದ ನಿನ್ನ ಬಾಳು 3 ದಿನಕ್ಕೆ ಮುಗಿಸಿ ಮೂಲೆ ಸೇರುವೆ ಕಣೋ ಎಲೆ ಮಾನವ. ಆ ಬೇಕು ಬೇಕೆನ್ನುವ ಕಂದರದೊಳು ಬಿದ್ದರೆ 6 ದಿನದ ನಿನ್ನ ಬಾಳು 3 ದಿನಕ್ಕೆ ಮುಗಿಸಿ ಮೂಲೆ ಸೇರುವೆ ಕಣೋ ಎಲೆ ಮಾನವ. 6 ದಿನದ ನಿನ್ನ ಬಾಳು 3 ದಿನಕ್ಕೆ ಮುಗಿಸಿ ಮೂಲೆ ಸೇರುವೆ ಕಣೋ ಎಲೆ ಮಾನವ. ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆ ಮಾನವ, ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ.
ಬೇಕು ಬೇಕೆನ್ನುವ ದುರಾಸೆಗೆ ಬಿದ್ದ ಮಾನವರೆಲ್ಲ ಮಣ್ಣೊಳಗೆ ಸೇರಿ ಮಣ್ಣಾದ ಕಥೆಯುಂಟು ಈ ಭೂಮಿ ಮೇಲೆ ಎಲೆ ಮಾನವ. ಬೇಕು ಬೇಕೆನ್ನುವ ದುರಾಸೆಗೆ ಬಿದ್ದ ಮಾನವರೆಲ್ಲ ಮಣ್ಣೊಳಗೆ ಸೇರಿ ಮಣ್ಣಾದ ಕಥೆಯುಂಟು ಈ ಭೂಮಿ ಮೇಲೆ ಎಲೆ ಮಾನವ. ಈ ಭೂಮಿ ಮೇಲೆ ಎಲೆ ಮಾನವ. ಸಾಕು ಸಾಕೆನ್ನುವ ತಾಳ್ಮೆಯು ನಿನ್ನೊಳು ತಂದುಕೊಂಡು ನೋಡೋ ಎಲೆ ಮಾನವ. ಸಾಕು ಸಾಕೆನ್ನುವ ತಾಳ್ಮೆಯ ನಿನ್ನೊಳು ತಂದುಕೊಂಡು ನೋಡೋ ಎಲೆ ಮಾನವ. ನೀ ತಿನ್ನುವ ಅನ್ನ ಕೊಟ್ಟು ನೋಡೋ ಎಲೆ ಮಾನವ. ನೀ ತಿನ್ನುವ ಅನ್ನ ಕೊಟ್ಟು ನೋಡೋ ಎಲೆ ಮಾನವ. ನಿನ್ನ ಕಡುಕೋಪವ ಬಿಟ್ಟು ನೋಡೋ ಎಲೆ ಮಾನವ. ನಿನ್ನ ಕಡುಕೋಪವ ಬಿಟ್ಟು ನೋಡೋ ಎಲೆ ಮಾನವ. ಬೆಟ್ಟದಂತ ಬದುಕು ನಿನ್ನ ಮುಂದೆ ಕಾಣುತ್ತಿ ಕಣೋ ಎಲೆ ಮಾನವ. ಬೆಟ್ಟದಂತ ಬದುಕ ನೀನು ಮುಂದೆ ಕಾಣುತ್ತಿ ಕಣೋ ಎಲೆ ಮಾನವ. ಬೆಟ್ಟದಂತ ಬದುಕ ನೀ ಮುಂದೆ ಕಾಣುವ ಕನಸು ಕಾಣೋ ಎಲೆ ಮಾನವ. ಬೆಟ್ಟದಂತ ಬದುಕ ನೀನು ಮುಂದೆ ಕಾಣುವ ಕನಸು ಕಾಣೋ ಎಲೆ ಮಾನವ. ಬೆಟ್ಟದಂತ ಬದುಕ ನೀನು ಮುಂದೆ ಕಾಣುವ ಕನಸು ಕಾಣೋ ಎಲೆ ಮಾನವ. ಕನಸು ಕಾಣೋ ಎಲೆ ಮಾನವ. ಬೇಕು ಬೇಕೆನ್ನುವ ಬೆಂಗಾಡಿನೊಳಗೆ ಬೀಳದಿರೋ ಎಲೆ ಮಾನವ. ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ. ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಎಲೆ ಮಾನವ. ಸಾಕು ಸಾಕೆನ್ನುವ ಸಹನೆಯ ತಾಳಿ ನೀ ಬಾಳೋ ಬಾ ಎಲೆ ಮಾನವ, ಎಲೆ ಮಾನವ.